ಈ ಒಂದು ಕಾಳಿನ ಪೌಷ್ಟಿಕತೆ ನಮ್ಮ ದೇಹಕ್ಕೆ ಸರಿಯಾಗಿ ಸಿಕ್ಕಿದ್ದಾದರೆ ಆನೆ ಬಲ ಬರುತ್ತೆ ಅಂತ ಹೇಳ್ಬೋದು. ಅಂದರೆ ಅಷ್ಟು ಮಹತ್ವವನ್ನು ಈ ಒಂದು ಕಾಳು ನಮ್ಮ ದೇಹದಲ್ಲಿ ಪಡೆದಿದೆ. ಶ್ರೀ ನಳಪಾಕ ಚಾನಲ್ಗೆ ಸ್ವಾಗತ ಸುಸ್ವಾಗತ. ರುಚಿಕರ ಮತ್ತು ಆರೋಗ್ಯಕರ ರೆಸಿಪಿಗಾಗಿ ಶ್ರೀ ನಳಪಾಕ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ನಿಮಗೆಲ್ಲರೂ ನಮಸ್ಕಾರ. ಇವತ್ತೇನಪ್ಪ ಅಂದರೆ ಒಂದು ಪೌಷ್ಟಿಕವಾದ ಆಹಾರವನ್ನು ಪಲ್ಯದ ರೂಪದಲ್ಲಿ ಅಥವಾ side dish ಅಂತ ಏನು ಕರಿತೀವಿ ಆ ರೀತಿಯಲ್ಲಿ ನಾವು ಮಾಡಿ ಸ್ವೀಕರಿಸೋದು ಹೇಗೆ ಅನ್ನೋದನ್ನು ಈ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ನೀವೇನಪ್ಪ ಅಂದರೆ ನಮ್ಮ ಚಾನಲ್ಗೆ ಮೊದಲನೇದಾಗಿ ವೀಕ್ಷಣೆ ಮಾಡ್ತಾಯಿದ್ದರೆ ರುಚಿಕರ ಮತ್ತು ಆರೋಗ್ಯಕರ ರೆಸಿಪಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿ. ಅದರಿಂದ ನಿಮಗೆ ವಿಡಿಯೋ ಮೊಟ್ಟ ಮೊದಲನೇದಾಗಿ ವೀಕ್ಷಣೆ ಮಾಡಲು ಸಾಧ್ಯವಾಗುತ್ತೆ. ಸ್ನೇಹಿತರೆ, ಇವತ್ತು ಅವರೆಕಾಳನ್ನು ಬಳಸಿಬಿಟ್ಟು ಒಂದು ಪೌಷ್ಟಿಕವಾದ ಪಲ್ಯ ಅಥವಾ ಉಸುಳಿಯನ್ನು ರೆಡಿ ಮಾಡೋಣ. ಇದರಿಂದ ನಮಗೆ ದೇಹಕ್ಕೆ ಎಷ್ಟೆಲ್ಲ ಲಾಭಕಾರಿ ಅಂಶಗಳಿವೆ ಅನ್ನೋದನ್ನು ಈ ಮುಂದಿನ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಹಾಗಾದರೆ ಬನ್ನಿ ಸ್ನೇಹಿತರೆ, ವಿಡಿಯೋ ರೆಸಿಪಿನ ಶುರು ಮಾಡೋಣ. ಸ್ನೇಹಿತರೆ, ಮೊದಲಿಗೆ ನಾನು ಅವರೆಕಾಳನ್ನು ಚೆನ್ನಾಗಿ ತೊಳ್ಕೊಂಬಿಟ್ಟು ನೆನೆಸ್ಬಿಟ್ಟು ಕುಕ್ಕರ್ನಲ್ಲಿ 3ರಿಂದ 5 ಸೀಟಿನ ಹೊಡೆದ್ಬಿಟ್ಟು ಚೆನ್ನಾಗಿ ಬೇಯಿಸಿದ್ದೀನಿ. ನಂತರ ಅದಕ್ಕೆ ಸಾಮಾನ್ಯವಾದ ಒಗ್ಗರಣೆಯನ್ನು ಹಾಕಿಬಿಟ್ಟು ಅದನ್ನು ನಾನು ಚೆನ್ನಾಗಿ ಈ ಒಗ್ಗರಣೆಯಲ್ಲಿ ತಾಳಿಸ್ತಾ ಇದ್ದೀನಿ. ಸಾಧಾರಣ ಒಗ್ಗರಣೆ ಅಂದರೆ ಒಂದು ಸಾಸಿವೆ, ಜೀರಿಗೆ, ಅರಿಶಿನ ಹಾಕಿಬಿಟ್ಟು ನೀವು ಬೇಕಾದರೆ ಇದಕ್ಕೆ ಮೆಣಸಿನಕಾಯಿ ಅಥವಾ ಏನಪ್ಪ ಅಂದರೆ ಹೋಳುಗಳನ್ನು ಕೂಡ ಇದರಲ್ಲಿ ನೀವು ಆ್ಯಡ್ ಮಾಡ್ಬೋದು, ಅದು ಆಪ್ಷನಲ್ ಆಗಿ ಇರುತ್ತೆ. ಈಗ ಚೆನ್ನಾಗಿ ಇದನ್ನು ತಾಳಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಅದು ಬೇಯಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ನಾವು ಚೆನ್ನಾಗಿ ನೀರನ್ನು ಹಾಕಿಬಿಟ್ಟು ಕುದಿಯೋಕ್ಕೆ ಬಿಡಬೇಕು. ಅಂದರೆ ಇದು ಚೆನ್ನಾಗಿ ಬೆಂದು ರೆಡಿ ಆಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಕುದಿಸೋಕ್ಕೆ ಇಡಬೇಕು. ಈ ಅವರೆಕಾಳು ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಪೌಷ್ಟಿಕ ಲಾಭಾಂಶ ಅಂದರೆ ಯಾವ ರೂಪದಲ್ಲಿ ಈ ಅವರೆಕಾಳು ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಸಮಾನ ಪ್ರಮಾಣದ ವಾಯು, ಅಂದರೆ ಆಮ್ಲಜನಕ ಅಂತ ನಾವೇನು ಸೇವಿಸ್ತೀವಿ ಅದರಲ್ಲಿ ವಾಯು ಅಂದರೆ ನಮ್ಮ ದೇಹದಲ್ಲಿ 5 ಪ್ರಮಾಣದ ವಾಯುಗಳಿರ್ತವೆ. ಪಾನ, ಅಪಾನ, ವ್ಯಾನ, ಉದಾನ, ಸಮಾನ. ಈ ರೀತಿಯಾದಂಥ 5 ವಾಯುಗಳು ಅಂದರೆ ಆಮ್ಲಜನಕ ರೂಪದಲ್ಲಿ ನಮ್ಮ ದೇಹದ ತುಂಬೆಲ್ಲ ಹರಿದಾಡ್ತಾ ಇರ್ತವೆ. ಆಗ ಅದರಲ್ಲಿ ಮುಖ್ಯವಾದಂಥ ಪ್ರಾಣವಾಯು, ಪೌಷ್ಟಿಕ ರೂಪದಿಂದ ಕೂಡಿದಂತಹ ಪ್ರಾಣವಾಯು ನಮ್ಮ ದೇಹಕ್ಕೆ ಸರಿಯಾಗಿ ದೊರಕಿದಾಗ ನಮ್ಮ ದೇಹ ಸದೃಢ ಮತ್ತು ಬಲಿಷ್ಠವಾಗಲಿಕ್ಕೆ ಸಾಧ್ಯ ಆಗುತ್ತೆ. ಆ ಒಂದು ಬಲಿಷ್ಠತೆಯನ್ನು ಈ ಒಂದು ಅವರೆಕಾಳು ಪೌಷ್ಟಿಕಾಂಶತೆಯನ್ನು ನಮ್ಮ ದೇಹಕ್ಕೆ ತಂದುಕೊಡುತ್ತೆ. ನಮ್ಮ ದೇಹದಲ್ಲಿ ಬರುವಂಥ ವಾತ, ಪಿತ್ತ, ಕಫ ಈ 3 ದೋಷಗಳಲ್ಲಿ ವಾತದೋಷ ನಿವಾರಣೆಗಾಗಿ ಈ ಒಂದು ಅವರೆಕಾಳನ್ನು ಸಮ ಪ್ರಮಾಣದಲ್ಲಿ ಬಳಸಿದ್ದೇ ಆಗಿದ್ದರೆ ನಮ್ಮ ದೇಹದಲ್ಲಿ ವಾತದಿಂದ ಉಂಟಾಗುವ ಮೊಣಕಾಲು ನೋವು ಇರ್ಬೋದು, ಕೀಲು ನೋವು ಇರ್ಬೋದು, ಕುತ್ತಿಗೆ ನೋವು ಇರ್ಬೋದು, ಬೆನ್ನು ನೋವು ಇರ್ಬೋದು.
ಇದೇ ರೀತಿಯಾದಂಥ ಹೊಟ್ಟೆ ಉಬ್ಬರ, ಆ್ಯಸಿಡಿಟಿ, ಅಲ್ಸರು ಈ ರೀತಿಯಾದಂಥ ಅನೇಕ ರೋಗ ಬಾಧೆಗಳಿಗೇನಪ್ಪ ಅಂದರೆ ಈ ಒಂದು ಅವರೆಕಾಳನ್ನು ಸಮ ಪ್ರಮಾಣದಲ್ಲಿ ಎಷ್ಟು ಬೇಕೋ ಹಿತಮಿತದಲ್ಲಿ ನಮ್ಮ ದೇಹಕ್ಕೆ ಸೇವಿಸಿದ್ದೇ ಆಗಿದ್ದರೆ, ಪ್ರತಿದಿನದಲ್ಲಿ ಅಥವಾ ವಾರಕ್ಕೆ ಒಂದರಿಂದ ಎರಡು ಬಾರಿಯಾಗಿ ನಾವು ಇದನ್ನು ಸೇವಿಸಿದ್ದೇ ಆಗಿದ್ದರೆ ನಮ್ಮ ದೇಹಕ್ಕೆ ಬೇಕಾದಂಥ ಪೌಷ್ಟಿಕ ವಾಯು ಅಂದರೆ ಆಮ್ಲಜನಕ ಸಿಗೋದರ ಮೂಲಕ ಈ ಒಂದು ವಾತ ದೋಷವು ನಮ್ಮ ದೇಹದಿಂದ ದೂರ ಇಡಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ಯಾರಿಗೆಲ್ಲ ಈ ರೀತಿಯ ಒಂದು ಕಷ್ಟ ನೋವುಗಳು ವಾತದಿಂದ ಬರ್ತಾ ಇದೆಯೋ ಅವರು ಈ ಕಾಳನ್ನು ಸತತವಾಗಿ ಒಂದು 3 ತಿಂಗಳು ಸೇವಿಸಿದರೆ ಈ ಒಂದು ರೋಗದಿಂದ ಅಥವಾ ಈ ಒಂದು ಲಕ್ಷಣಗಳಿಂದ ಮುಕ್ತರಾಗ್ಬೋದು ಅಂತ ನಾವಿಲ್ಲಿ ಹೇಳ್ಕೊಬೋದು. ಯಾಕಂದರೆ ಅಷ್ಟು ಪರಿಣಾಮಕಾರಿಯಾಗಿ ಅವರೆಕಾಳು ನಮ್ಮ ದೇಹದಲ್ಲಿ ತನ್ನ ಒಂದು ಪೌಷ್ಟಿಕತೆಯನ್ನು ನೀಡುತ್ತೆ. ಆದ್ದರಿಂದ ಈ ಒಂದು ಕಾಳಿನ ಲಾಭಾಂಶ ಗೊತ್ತಿರದೇ ಇರುವವರು ಬಹಳ ಮಂದಿ. ಆಮೇಲೆ ಈ ಒಂದು ಕಾಳು ನಿಮಗೇನಪ್ಪ ಅಂದರೆ ಇನ್ನೂ ಹಲವಾರು ರೆಸಿಪಿಗಳನ್ನು ಮಾಡಿ ಇದನ್ನು ನೀವು ಬಳಸ್ಬೋದು. ನೀವು ಇದನ್ನು ಏನಪ್ಪ ಅಂದರೆ ದೋಸೆ ಹಿಟ್ಟಾಗಿರ್ಬೋದು ಅಥವಾ ಪಲ್ಯದ ರೂಪದಲ್ಲಿ ಅಥವಾ ಒಂದು ಬೇಳೆ ರೂಪದಲ್ಲಿ ಇದನ್ನು ನೀವು ಹಸಿಯಾಗಿ ನೆನೆಸ್ಬಿಟ್ಟು ಮೊಳಕೆ ಬರುವಾಗ ಮಾಡಿಬಿಟ್ಟು ಅದೇ ರೀತಿಯಾಗಿ ತಿನ್ನೋದ್ರಿಂದ ಈ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕೂಡ ನೀವು ಇದನ್ನು ಬಳಸ್ಬೋದು. ನೀವು ಇದನ್ನು ಬೇಕಾದ್ರೆ ಪೌಡ್ರ್ ಮಾಡ್ಕೊಂಬಿಟ್ಟು ಮಿಕ್ಸರ್ ಮಾಡಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಬಿಟ್ಟು ಪೌಡ್ರ್ ಮಾಡ್ಕೋಬೇಕು. ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟು ಯಾವಾಗ ಬೇಕಾದಾಗ ಆವಾಗ ಸ್ವಲ್ಪ ಬಿಸಿನೀರನ್ನ ಕಾಯಿಸ್ಬಿಟ್ಟು ಹಾಲಿನೊಂದಿಗೆ ಅಥವಾ ಹಾಗೆ ಬಿಸಿನೀರಿನೊಂದಿಗೆ ಇದನ್ನು ಒಂದು ಚಮಚ ಹಾಕಿಬಿಟ್ಟು ಸಕ್ಕರೆ ಅಥವಾ ಉಪ್ಪು ಹಾಕ್ಕೊಂಡು ತಾವು ಇದನ್ನು ಕುಡಿಯೋದ್ರಿಂದ ಕೂಡ ತಮಗೆ ದೇಹದಲ್ಲಿ ಹೆಚ್ಚಿನ ಲಾಭಾಂಶ ಸಿಗುತ್ತೆ ಅನ್ನೋದನ್ನು ನಾನಿಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಇದರ 10 ಹಲವಾರು ಲಾಭಕಾರಿ ಅಂಶಗಳು, ಇನ್ನೂ ಬೇಕಾದಷ್ಟು ಆರೋಗ್ಯಕರ ಅಂಶಗಳು ಇದರಲ್ಲಿವೆ. ಆದ್ದರಿಂದ ಇದನ್ನು ನೀವು ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ ಮತ್ತು ಇದರ ಲಾಭವನ್ನು ಪಡೆದುಕೊಳ್ಳಿ. ಸ್ನೇಹಿತರೆ, ಇದೇ ರೀತಿಯಾದಂಥ ರುಚಿಕರ ಮತ್ತು ಆರೋಗ್ಯಕರ ರೆಸಿಪಿಗಳು ಇದೇ ರೀತಿಯಾಗಿ ಈ ಚಾನಲ್ನಲ್ಲಿ ಬರ್ತಾ ಇರ್ತವೆ. ಆ ವಿಡಿಯೋ ವೀಕ್ಷಣೆ ಮಾಡೋಕ್ಕಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸ್ನೇಹಿತರೆ, ಈ ಅವರೆಕಾಳಿನ usali recipe ತಮಗೆ ಉಪಯೋಗ ಅಂತ ನಾನು ಭಾವಿಸ್ತೀನಿ. ಈ ಒಂದು recipe ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಬಂಧು ಸ್ನೇಹಿತರೊಂದಿಗೆ ಇದನ್ನು ವಿಡಿಯೋವನ್ನು ಹಂಚಿಕೊಳ್ಳಿ. ಮತ್ತು ಹಾಗೆ ಈ ಒಂದು ಅವರೆಕಾಳಿನಿಂದ ಒಳ್ಳೆಯ ಆರೋಗ್ಯನ ಪಡೆದು ಒಂದು ಆರೋಗ್ಯಕರ ಜೀವನ ಶೈಲಿಯನ್ನು ನಡೆಸೋಣ ಅಂತ ಹೇಳಿ ನಾನಿಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಹಾಗೆ ಸ್ನೇಹಿತರೆ, ನೀವು ಈ ರೀತಿಯಾದ ಯಾವೆಲ್ಲ ಕಾಳಿನ ಪಲ್ಯಗಳಾಗಿರ್ಬೋದು, ರೆಸಿಪಿಗಳನ್ನು ಮನೇಲಿ ಮಾಡ್ತೀರ ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸೋಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇದೇ ರೀತಿಯಾಗಿ ರುಚಿಕರ ಮತ್ತು ಆರೋಗ್ಯಕರ ರೆಸಿಪಿಗಾಗಿ ಚಾನಲ್ಗೆ ಸ್ಟೇ ಟ್ಯೂನ್ ಆಗಿರಿ. ವಿಡಿಯೋ ವೀಕ್ಷಣೆ ಮಾಡೋದಕ್ಕೆ ಧನ್ಯವಾದಗಳು.
ರುಚಿಕರ ಮತ್ತು ಆರೋಗ್ಯಕರ ರೆಸಿಪಿಗಾಗಿ Shri Nalapaaka ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.